ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplustv. ರಾಷ್ಟ್ರಪರ ಹಾಗೂ ಜನಹಿತದ ಈ ನಮ್ಮ ಮಾಧ್ಯಮ ಅಭಿಯಾನ ತಮ್ಮ ಸಹಕಾರದ ವಿನಃ ಮುಂದೆ ಸಾಗಲಾರದು. ದಯವಿಟ್ಟು ನಿಮ್ಮ ಪರವಾಗಿ ನಾವು ನಡೆಯುವ ಈ ಹೆಜ್ಜೆಗಳಿಗೆ ಗತಿಶಕ್ತಿ ತುಂಬಲು ಜೊತೆಗೆ ನಿಲ್ಲಿರಿ. ಪ್ರೇಕ್ಷಕರೇ, ಇದು ದೇಶದಲ್ಲಿ ಅಸ್ತಿತ್ವದಲ್ಲಿರುವ ಮೋದಿ ಸರ್ಕಾರದ ಮೂರನೇ ಚರಣ. ವಿಶ್ವ ನಾಯಕನಾಗಿ ಗುರುತಿಸಿಕೊಳ್ಳುತ್ತಿರುವ ಮೋದಿಯವರ ಚಿಂತನೆ ಮೀಡಿಯಾ ಸೆಕ್ಟರ್ ಕಡೆಗೂ ತಿರುಗಿಕೊಂಡಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಈ ಮಾತಿಗೆ ಉತ್ತರ ಮೊನ್ನೆ ಬುಧವಾರ ಕೇಂದ್ರ ಮಂತ್ರಿ ಪರಿಷತ್ತಿನ ತೀರ್ಮಾನಗಳ ಔಟ್ಕಮ್. ಸ್ವತಂತ್ರ ಭಾರತದಲ್ಲಿ ಉದ್ಯಮವಾಗಿ ಹೆಮ್ಮರದಂತೆ ಮೀಡಿಯಾ ಸೆಕ್ಟರ್ ಬೆಳೆಯುತ್ತಾ ಇದೆ, ಬೆಳೆಯುತ್ತಾ ಸಾಗಿದೆ. ಇದರ ಪ್ರಫುಲ್ಲ ಬೆಳವಣಿಗೆಗೆ ಮತ್ತಷ್ಟು ಇಂಗ್ರೀಡಿಯೆಂಟ್ಸ್ ನೀಡಿ ಮಾಧ್ಯಮಗಳ ಉತ್ಸಾಹ ಉತ್ತೇಜನ ತುಂಬಲು ಮೋದಿ ಮುಂದಾಗಿದ್ದಾರೆ. ಮಾಹಿತಿ ಪ್ರಸಾರ ಇವತ್ತು ಕೇವಲ ಆಕಾಶವಾಣಿ ಬಿತ್ತರಣೆ ಅಥವಾ ಮನೆಯ ಗೋಡೆಯ ಟಿವಿ ಡಬ್ಬಿಗೋ ಇಲ್ಲ ಮನೆಯಲ್ಲಿ ಬರುವ ವರ್ತಮಾನ ಪತ್ರಿಕೆಗಳ ಅಕ್ಷರಗಳಿಗೋ ಸೀಮಿತವಾಗಿ ಉಳಿದಿಲ್ಲ. ಕಾರಣ, ಇವತ್ತು ಮಾಹಿತಿ ಹಾಗೂ ಸುದ್ದಿಗಳಿಗೆ ಡೆಡ್ಲೈನ್ ಇಲ್ಲವೇ ಇಲ್ಲ ಎಂಬುವ ರೀತಿ ಮಾಧ್ಯಮಗಳು ಬೆಳೆದು ನಿಂತಿವೆ. ಡೆಡ್ ಇಲ್ಲದ ಮಾಹಿತಿ ಕ್ಷಣಾರ್ಧದಲ್ಲಿ ಬೆರಳುಗಳ ತುದಿಯಿಂದ ಆನ್ಲೈನ್ ಮೂಲಕ ಪ್ರತಿಯೊಬ್ಬರ ಮನಸ್ಸಿಗೆ ಮುಟ್ಟುತ್ತಾ ಇವೆ. ಈ ವಿಚಾರವನ್ನು ಅರಿತು ಭಾರತವನ್ನು ಟೈಮ್ ಲೈನ್ ಕೊಟ್ಟು ವಿಕಸಿತ ಗುರಿಯತ್ತ ಕರೆದುಕೊಂಡು ಹೋಗುತ್ತಿರುವ ಮೋದಿ ಅಂಡ್ ಟೀಮ್ ಆನ್ಲೈನ್ ಹಾಗೂ ಆಫ್ಲೈನ್ ಮಾಧ್ಯಮ ಲೋಕದಲ್ಲಿ ಹೆಚ್ಚು ಮಾನ್ಯತೆ ಪಡೆದಿರುವ, ಆ ಮೂಲಕ ಜನರನ್ನು ತಲುಪುತ್ತಿರುವ animation, visual effects, comics and extended reality ಅಂದರೆ A V C G X ಆರ್ಗಳಿಗೆ ಸಂಬಂಧಿಸಿದಂತೆ ನ್ಯಾಷನಲ್ ಸೆಂಟರ್ ಫಾರ್ ಎಕ್ಸಲೆನ್ಸಿ ಅರ್ಥಾತ್ ಎನ್ ಸಿ ಒ ಇ ಸ್ಥಾಪನೆಗೆ ಮೋದಿ ಸರ್ಕಾರ ಅನುಮೋದನೆ ನೀಡಿದೆ. ಈ ತೀರ್ಮಾನ ಭಾರತೀಯ ಆನ್ಲೈನ್ ಮತ್ತು ಆಫ್ಲೈನ್ ಮಾಧ್ಯಮ ಬಿಸಿನೆಸ್ನಲ್ಲಿರುವ ಜನರಲ್ಲಿ ಹೊಸ ಉತ್ಸಾಹ ಉಮ್ಮಳಿಸಿ ತಂದಿಟ್ಟಿದೆ. ಪ್ರೇಕ್ಷಕರೇ, ಮಾಧ್ಯಮ ಹಾಗೂ ಮನೋರಂಜನಾ ವಲಯದ ಬಗ್ಗೆ ನಮೋ ಟೀಮಿಗೆ ಇರುವ ಥಿಂಕ್ ಲೈನ್ ನೋಡುವುದಾದರೆ, ವಿಕಸಿತ ಭಾರತದ ಗುರಿ ಸಾಧನೆ ನಡುಗೆಯಲ್ಲಿ ವಿಕಸಿತ ಭಾರತದ ಸಾಕಾರ ರೂಪ ಪಡೆಯಲು ಮಾಧ್ಯಮ ಕ್ಷೇತ್ರ ಇವತ್ತಿನ ಕಾಲಘಟ್ಟದಲ್ಲಿ ಎಷ್ಟರ ಮಟ್ಟಿಗೆ ಮಹತ್ತರ ಪಾತ್ರ ನಿರ್ವಹಿಸುತ್ತಿದೆ ಎಂಬುದನ್ನು ಮಂಥನ ಮಾಡಿದಂತಿದೆ. ಅದಕ್ಕೆ ಬೇಕಾಗಿ ಇವತ್ತು ಮೋದಿ ಸರ್ಕಾರದ ಮೂರನೇ ಚರಣದ ಅಧಿಕಾರ ಅವಧಿಯಲ್ಲಿ ನೂರು ದಿನ ಪೂರೈಸಿದ ಸಂದರ್ಭದಲ್ಲೇ ಮಾಧ್ಯಮ ಕ್ಷೇತ್ರಕ್ಕೂ ಹೊಸ ಉತ್ತೇಜನ ಒದಗಿ ಬಂದಿದೆ. ನಮೋ ಕ್ಯಾಬಿನೆಟ್ಟಿನ ಈ ತೀರ್ಮಾನದಂತೆ ನಮ್ಮ ಭಾರತದಲ್ಲಿ ಮಾಧ್ಯಮ ಕ್ಷೇತ್ರಕ್ಕೆ ಇನ್ನು ಎರಡು ಸಾವಿರದ ಹದಿಮೂರರ ಕಂಪನೀಸ್ ಆಕ್ಟಿನ ಸೆಕ್ಷನ್ ಎಂಟರಂತೆ ಮಾಧ್ಯಮ ಬಿಸಿನೆಸ್ ಆರಂಭಿಸುವುದಕ್ಕೆ ಅನುಕೂಲ ಮಾಡಿಕೊಡಲು ಸರ್ಕಾರ ಆಲೋಚಿಸಿದೆ.
ಈ ಆಲೋಚನೆಗೆ ಮಂತ್ರಿ ಪರಿಷತ್ತು ಈಗ ಅನುಮೋದನೆ ನೀಡಿದೆ. ಈ ಅನುಮೋದನೆ ಮಸೂದೆಯಾಗಿ ಕಾರ್ಯರೂಪಕ್ಕೆ ಬರಬೇಕಾದರೆ ಸಂಸತ್ತಿನ ಉಭಯ ಸದನಗಳಲ್ಲಿ ಮಸೂದೆ ಮಂಡನೆಯಾಗಿ ಅನುಮೋದನೆ ಪಡೆದುಕೊಂಡು ಕಡೆಯ ಅಂಕದಲ್ಲಿ ರಾಷ್ಟ್ರಪತಿಗಳ ಅಂಕಿತ ಹಾಕಿಸಿಕೊಂಡು ಬರಬೇಕಾಗಿದೆ. ಅದಾದ ನಂತರವೇ ಈ ಹೊಸ ಸವಲತ್ತುಗಳನ್ನು ಪಡೆದುಕೊಂಡು ಮಾಧ್ಯಮ ಬಿಸಿನೆಸ್ ಆರಂಭ ಮಾಡುವವರಿಗೆ ಹೊಸ ಹುರುಪು ತುಂಬಿಕೊಳ್ಳಲಿದೆ. ಆಗ ನಮ್ಮ ಭಾರತ ಜ್ಞಾನ ಜಗತ್ತಿನಲ್ಲಿ ಮಾಧ್ಯಮಗಳ ಸಹಕಾರದೊಂದಿಗೆ ಮತ್ತಷ್ಟು ಪ್ರಫುಲ್ಲತೆಯನ್ನು ಪಡೆದುಕೊಳ್ಳಲಿದೆ. ಪ್ರೇಕ್ಷಕರೇ, ಆನ್ಲೈನ್ ಚಾನೆಲ್ಗಳ ಸಾಲಿನಲ್ಲಿ ಇವತ್ತು ಯೂಟ್ಯೂಬ್ ಚಾನೆಲ್ಗಳನ್ನು ಡಿಜಿಟಲ್ ಮಾಧ್ಯಮ ಎಂದು ಕರೆಯುವುದುಂಟು. ಈ ಡಿಜಿಟಲ್ ಮಾಧ್ಯಮಗಳು ಸಹ ದೇಶದ ಉದ್ದಗಲಕ್ಕೂ ಅನುಭವಿ ಪತ್ರಕರ್ತರಿಂದಲೂ ಸ್ಥಾಪನೆ ಆಗ್ತಾನೆ ಇದ್ದಾವೆ. ಇಂಥ ಚಾನೆಲ್ಗಳಿಗೂ ಸಹ ಇನ್ಫಾರ್ಮೇಶನ್ ಅಂಡ್ ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟ್ರಿಯಿಂದ ಅಧಿಕೃತ ಮಾನ್ಯತೆ, ಅಂದರೆ ಅಕ್ರಿಡೇಟೆಡ್ ಮೀಡಿಯಾ ಇನ್ಸ್ಟಿಟ್ಯೂಟ್ ಎಂಬ ಬ್ರ್ಯಾಂಡ್ ಸಿಗಬೇಕಾಗಿದೆ. ಇಂಥ ಮಾನ್ಯತೆ ಮಾರುಕಟ್ಟೆಯಲ್ಲಿ ಜಾಹೀರಾತು ತರಲು, ಪ್ರಾಯೋಜಕರನ್ನು ಪಡೆಯಲು ಸಹಕಾರಿಯಾಗಲಿದೆ. ಎಂಎಸ್ಎಂಇ ಸಚಿವಾಲಯದಿಂದಲೂ ಈ ನಮ್ಮ ಯೂಟ್ಯೂಬ್ ಡಿಜಿಟಲ್ ಮಾಧ್ಯಮ ಬಿಸಿನೆಸ್ಸಿಗೆ ಮಾನ್ಯತೆ ಬರಬೇಕು. ಇವರಿಗೆ ಯಾವುದೇ ಅಡ್ಡಿ ಆತಂಕವಿಲ್ಲದೆ ಲೋನ್ ಫೆಸಿಲಿಟೀಸ್ ದೊರಕುವಂತಾಗಬೇಕು. ಆ ಕೆಲಸವನ್ನು ಮೋದಿ ಸರ್ಕಾರ ಆದ್ಯತಾ ವಿಷಯವಾಗಿ ಪರಿಗಣಿಸಬೇಕು. ಅಷ್ಟೇ ಬೇಗ ಇದರ ಬಗ್ಗೆ ಒಂದು ಸಕಾರಾತ್ಮಕ ತೀರ್ಮಾನವನ್ನು ಕೈಗೊಳ್ಳಬೇಕಾಗಿದೆ. ಆಗ ಇಂಥ ಅನೇಕ ಚಾನೆಲ್ಗಳಲ್ಲಿ ಉದ್ಯೋಗ ಸೃಷ್ಟಿಯಾಗಲಿದೆ. ಹೊಸ ತಲೆಮಾರಿನ ಮಾಧ್ಯಮಕ್ಕೆ ಭಾರತ ಸಮಾಜದಲ್ಲಿ ಸೋಷಿಯಲ್ ಇಮೇಜ್, ಪ್ರೊಫೆಷನಲ್ ಅಕ್ರಿಡೇಷನ್ ದೊರಕಲಿದೆ. ಆಗ ಈ ಡಿಜಿಟಲ್ ಯೂಟ್ಯೂಬ್ ಚಾನೆಲ್ ತನ್ನ ಸಾಮಾಜಿಕ ಜವಾಬ್ದಾರಿಯನ್ನು ಗಟ್ಟಿತನದಿಂದ ನಿರ್ವಹಿಸಲು ಸಾಧ್ಯವಾಗಲಿದೆ. News desk, Vishwaplus T V.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.